ಮೊದಲನೇದು ಅವರು ಈಗ ಒಂದು ಅಧಿಕಾರಿಯಾಗಿ ಯಾವುದೇ ಇಲಾಖೆ ಬಂದ್ರೆ ಅವ್ರ ಜವಾಬ್ದಾರಿ. ಪ್ರತಿ ಸಾರಿ ಮಂತ್ರಿಗಳು ಹೇಳ್ಬೇಕು, ಸಿ ಎಂ ಹೇಳ್ಬೇಕಂತ ಅದೇನು ಎಲ್ಲೂ ಸಿಸ್ಟಮ್ ಇಲ್ಲ. ಸೊ ಹೀಗಾಗಿ ಅವ್ರ ಜವಾಬ್ದಾರಿ ಅವ್ರ ಎತ್ಕೊಂಡು ಮಾಡ್ಬೇಕು, ನಾವ್ ಹೇಳೋದಲ್ಲ. ಈಗ ಹೆಂಗಾಗಿದೆ ಅಂದ್ರೆ ಎಲ್ಲದಕ್ಕೂ ನಾವ್ ಹೇಳ್ಬೇಕಾಗಿದೆ. ಪರಿಸ್ಥಿತಿ ಹೆಂಗ್ ಬಂದಿದೆ ಅಂದ್ರೆ ಒಂದ್ ಸಣ್ಣ ಘಟನೆ ಆದ್ರೂ ಅದನ್ನ ನೋಡಿ ಅಂತ ಹೇಳುವಂತ ಪರಿಸ್ಥಿತಿ ಬಂದಿದೆ. ಇಲ್ಲ ನಾ ಮೊದಲೇ ಮಾಡಿದೀವಿ ಅನ್ನೋದು ಬಹಳ ಕಡಿಮೆ ಆಗಿದೆ. ಅದು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ. ಸೊ ಅದಕ್ಕೆ ನಾವು ಕೂಡ ಇತ್ತಿತ್ತಲಾಗಿ ಪೊಲೀಸ್ ಇಲಾಖೆಯಲ್ಲಿ ಬಹಳಷ್ಟು ಸಮಸ್ಯೆಗಳ ನೋಡಿದೀವಿ. ಒಂದ್ ವರ್ಷ ನೀವು ನೋಡಿದಿರಿ, ನಾವು ನೋಡಿದೀವಿ. ಹೀಗಾಗಿ ನಮ್ ಕೆಲಸ ಮಾಡ್ಬೇಕಷ್ಟೇ. ಕೆಲಸ ಮಾಡಬೇಕು, ಕಾನೂನು ಸುವ್ಯವಸ್ಥೆ ಸರಿಗಿಡಬೇಕು, ಜನರ ಕೆಲಸ ಫಾಸ್ಟಾಗಿ ಆಗ್ಬೇಕು ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ. ಕೆಲಸ ಯಾರು ಮಾಡ್ತಾರೋ ಅವ್ರನ್ನ ಇಟ್ಕೊಳ್ತೀವಿ, ಇಲ್ಲಾಂದ್ರೆ ಮತ್ತೆ ಅನಿವಾರ್ಯ. ನಮಗೆ ಜನ ಮುಖ್ಯ, ಇಲ್ಲಿ ಕಾನೂನು ಸುವ್ಯವಸ್ಥೆ ಮುಖ್ಯ. ಯಾಕಂದ್ರೆ ಈ ಘಟನೆಗಳ ಮುಂಚೆನ ಗೊತ್ತೇ ಇರ್ತೈತಿ, ಗೊತ್ತಿರುತ್ತೆ ಯಾರಿಗೂ ಗೊತ್ತಿಲ್ಲ, ಮುಂಚೆನೆ ಇದೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇರ್ತೈತಿ. ಅವಾಗ ಇವರು ಅಡ್ವಾನ್ಸ್ ಆಗಿ ಕ್ರಮ ಕೈಕೊಂಡ್ರೆ ಇಂಥವೆಲ್ಲ ಆಗೋದಿಲ್ಲ. ಸೊ ಅದಕ್ಕೆ ಇದು ಉದಾಹರಣೆ ಅಂದ್ರೆ ಪೊಲೀಸ್ ಇಲಾಖೆ ಇರುವುದು. ಮತ್ತೆ ಮುಂದೆ ಯಾವ್ದಾರು ಆದ್ರೂ ಕೂಡ ನಾವು ಅದೇ ರೀತಿ
ಉಳಿದ ಇಲಾಖೆಗೂ ಇದೊಂದು ಸಂದೇಶ.
ಇದೇ ಕ್ರಮ ಕೈಕೊಳ್ಳೋದು, ನೋ ಡೌಟ್ ಅದರಲ್ಲಿ ಪ್ರಶ್ನೆ.
ನಿಮ್ಮ ಹಸ್ತಕ್ಷೇಪನ ನೀವು ಮಾಡಲ್ಲ, ಆದ್ರೆ ಈ ರೀತಿಯ
ಅವ್ರವರ ಮಾಡ್ಬೇಕು, ಅವ್ರ ಡ್ಯೂಟಿ ಅವ್ರು ಮಾಡ್ಬೇಕು. ನಾವು ನಾವು ಅವ್ರಿಗೆ ಹೇಳುವಂತ ಅವಶ್ಯಕತೆ ಇಲ್ಲ. ತನ್ನ ಇಲಾಖೆ ತನ್ನ ಜನಕ್ಕೆ ಹೆಂಗ್ ಸೇವೆ ಕೊಡ್ಬೇಕು ಅವ್ರ ಡ್ಯೂಟಿ ಅದು.
ಸರ್, ಪಂಚ ಗ್ಯಾರಂಟಿಗಳು ರಾಜ್ಯದಲ್ಲಿ ಸರ್ಕಾರ ಸ- ಸ- ಸರಿಯಾಗಿ ಅದು ಇದು ಜಾರಿಗೆ ಬರ್ತಾ ಇಲ್ಲ ಅಂತ ಹೇಳಿ ಒಂದು ಆರೋಪ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಇವತ್ತು ಮಹಿಳೆಯರು ಕೊಡ್ಬೇಕಂತ ಎರಡ್ ಸಾವಿರ ರೂಪಾಯಿ ಹಣ ಆಗಿರ್ಬೋದು, ಅವು ಯಾವ್ದು ಮೂರ್ ತಿಂಗಳಿಂದ ಬರ್ತಾನೆ ಇಲ್ಲ.
ಅಲ್ಲ, ಪ್ರತಿ ಸಾರಿ ಲೇಟ್ ಆಗ್ತೈತೆ, ಆಗಿದ್ರೆ ಏನು ಹೊಸದಲ್ಲ. ಈಗ ಎರಡು ವರ್ಷದಲ್ಲಿ ಸುಮಾರು ಸಾರಿ ಮೂರು ತಿಂಗಳಿಗೆ ಒಂದ್ ಸಾರಿ ಕೊಡ್ತೀವಿ, ಎರಡು ತಿಂಗಳೈತಿ ಕಂಪಲ್ಸರಿ. ವಿರೋಧ ಪಕ್ಷ ಆರೋಪನ ಈಗ ಗೆರೆ ಹೊಡೆದಂಗೆ ಇವತ್ತು ಮೂವತ್ತು ತಾರೀಕು ಐದು ಗಂಟೆಗೆ ಜಮಾ ಆಗ್ಬೇಕಂತಾರ ಅವರು. ಅದೊಂದು ದೊಡ್ಡ ಆರೋಪ ಅದು, ಅದೇ ದೊಡ್ಡ ಸಾಧನೆ ಅವ್ರದ್ದು. ಅದು ಐದು ದಿವ್ಸ ಬಿಟ್ಟು ಆಗ್ಬೋದು, ನಿಮ್ಮ ಒಂದು ಒಂದ್ ತಿಂಗಳು ಬಿಟ್ಟು ಆಗ್ಬೋದು. ಸರ್ಕಾರದ ವ್ಯವಸ್ಥೆಯಲ್ಲಿ ಯಾವುದು ಕೂಡ ಆಗೋಲ್ಲ. ಮತ್ತೆ ನಾವು ಎಲ್ಲಿ ತಪ್ಪಿಸಿದೆ ಎಲ್ಲಿ
ಅಲ್ಲ, ಅವರು ಈಗ ಉಪಮುಖ್ಯಮಂತ್ರಿಗಳು ಒಂದ್ ಕಡೆ ಹೇಳಿದ್ರು, ನಾವು ತಿಂಗಳ ತಿಂಗಳ ಎಲ್ಲಿ ಕೊಡ್ತೀವಿ ಅಂತ ಹೇಳಿದ್ವಿ, ನಿಮ್ಗೆ ಮಾತು ಕೊಟ್ಟಿದೀವ ಅಂತ ಹೇಳಿ.
ಅಲ್ಲ ಅಲ್ಲ ತಿಂಗಳ ಮಾತು ಕೊಡ್ಲಿ ಬಿಡ್ಲಿ, ತಿಂಗಳ ಅಂತ ಇದೆ ಅದು ಅಲ್ಲಿ ಲೇಟ್ ಆಗ್ತೈತೆ ಅಷ್ಟೇ. ಈಗ ಸುಮಾರು ಸಾರಿ ಲೇಟ್ ಆಗಿದೆ. ಈಗೂ ಕೂಡ ನಾವು ಇನ್ನು ಎರಡು ತಿಂಗಳು ಕೊಟ್ಟಿಲ್ಲ. ಈಗ ಒಂದೊಂದು ಸಾರಿನ ಎರಡೆರಡು ತಿಂಗಳು ಕೂಡಿಸಿ ಕೊಟ್ಟಿದ್ದೀವಿ. ಸೊ ಅದ್ರಲ್ಲಿ ಏನದು ಸಾರ್ವಜನಿಕ ಚರ್ಚೆ ಅಲ್ಲ ಅಲ್ಲ ಅದು ತಗೊಳ್ಳೋರು ತಗೊಳ್ತಿದ್ದಾರೆ, ಕೊಡೋರು ಕೊಡ್ತಾ ಇದ್ದಾರೆ. ಅದ್ರಾಗ ಮಧ್ಯೆ ಬೇರೆಯವ್ರಿಗೆ ಏನು ಕೆಲಸ ಅಂದ್ರೆ
ಸರ್, ಬೆಳಗಾವಿ ಸ್ಲಮ್ ಬೋರ್ಡ್ ಅಲ್ಲಿ ದೊಡ್ಡ ದೊಡ್ಡ ಹಗರಣ ಆಗಿದೆ ಸರ್.
ಸರ್, ಈಗ ಸರ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಕಮಿಟಿಗೆ ದುಡ್ಡು ಬಿಡುಗಡೆ ಮಾಡ್ತಾ ಇದ್ದಾರೆ ಹೊರತು.
ಯಾವ್ದು ಅದಕ್ಕಿಂತ ಮೊದಲೇ ಇದೆ ಅಲ್ಲ, ಮೊದಲೇ ಇದರಲ್ಲಿ ರೂಲ್ಸ್ ಅಲ್ಲಿ ಇದೆ. ಅವ್ರಿಗೆ ಪರ್ಯಾಯ ಪ್ರೋತ್ಸಾಹಧನ ಏನಂತಾರೆ ಅದಕ್ಕೇನೋ ಗೌರವಧನ, ಜಿಲ್ಲಾ ಅಧ್ಯಕ್ಷಗೆ ಎಷ್ಟಿದೆ, ಸ್ಟೇಟ್ನವ್ರಿಗೆ ಇಷ್ಟಿದೆ, ತಾಲೂಕದವ್ರಿಗೆ ಇಷ್ಟಿದೆ ಅಂತ ಮುಂಚೆನೇ ಇದೆ, ಅದೇನು ಪ್ರಶ್ನೆ ಇಲ್ಲ. ಆ ಅಮೌಂಟ್ ಹೋಲಿಕೆ ಮಾಡಿ ಈ ಅಮೌಂಟ್ ಬಹಳ ವ್ಯತ್ಯಾಸ ಇದೆ. ಅದು ಅರವತ್ತು ಸಾವಿರ ಕೋಟಿ, ಇದು ಅದಕ್ಕೆ ಕಂಪೇರ್ ಮಾಡಿ ಬಹಳ ಕಡಿಮೆ ಇದೆ. ಯಾಕಂದ್ರೆ ನಾವು ಮೊದಲೇ ಅನೌನ್ಸ್ ಮಾಡಿದ್ದೀವಿ, ಇರೋದು ಸರ್ಕಾರ ಆದೇಶ ಮಾಡಿದೆ, ಹಂಗಾಗಿ ಕೊಡ್ತಾ ಇದೆ ಅಷ್ಟೇ.
ಸರ್, ಈಗ ಆರು ವರ್ಷ.
ಈಗ ತಮಿಳ್ ತಮಿಳಿನಿಂದಲೇ ಕನ್ನಡ ಹುಟ್ಟಿದ್ದು ಅಂತೇಳಿ ಕಮಲ್ ಹಾಸನ್ ಹೇಳಿಕೆ ಕೊಟ್ಟಿದ್ದಾರೆ. ಸಾಕಷ್ಟು ವಿವಾದ ಚರ್ಚೆಗೆ ಗ್ರಾಸ ಆಗಿದೆ ಬೆಳ ಕರ್ನಾಟಕ. ಅದನ್ನ ಹೆಂಗ್ ಖಂಡಿಸ್ತೀರಿ ತಾವು?
ನಾನು ಯಾವತ್ತೇ ಖಂಡಿಸೋದೇ ಪ್ರಶ್ನೆ, ಎಲ್ಲರೂ ಖಂಡಿಸಲೇಬೇಕು, ಖಂಡಿಸಿದ್ದಾರೆ.
ಐದು ತಾರೀಕು ಕರ್ನಾಟಕ.
ಎಲ್ಲರೂ ಮಾಡ ಖಂಡಿಸ್ಬೇಕಂತೇನಿಲ್ಲ. ಒಬ್ಬರು ಕರ್ನಾಟಕದ ಅದು ಧ್ವನಿ ಆದ್ರೆ ಎಲ್ಲರ ಧ್ವನಿನೇ. ಯಾಕಂದ್ರೆ ಅಂತ ವಿಷಯ ಬಂದಾಗ ನಾವು ಪ್ರತ್ಯೇಕವಾಗಿ ಹೇಳ್ಬೇಕಂತಿಲ್ಲ. ಈಗ ಕನ್ನಡ ಬಗ್ಗೆ ಅವಮಾನ ಅಪಮಾನ ಮಾಡಿದ್ರೆ ಎಲ್ಲರೂ ಖಂಡಿಸಲೇಬೇಕಾಗ್ತೈತೆ. ಕರ್ನಾಟಕ ಕನ್ನಡ ಬಹಳ ದೊಡ್ಡ ಇತಿಹಾಸ ಇದೆ ಅದಕ್ಕೆ. ಸುಮಾರು ಸಾವಿರಾರು ವರ್ಷದಿಂದ ಬೆಳೆದು ಬಂದಂತ ಅದು ಲಿಪಿ, ಭಾಷೆ. ಹೀಗಾಗಿ ಅವ್ರು ಯಾವ ದೃಷ್ಟಿಕೋನ ಇಟ್ಕೊಂಡು ಅದನ್ನ ಹೇಳಿದಾರೆ ನಮಗೆ ಗೊತ್ತಿಲ್ಲ. ಆದ್ರೂ ಕೂಡ ಕನ್ನಡಕ್ಕೆ ಅವ್ರು ಏನೇ ಹೇಳಿದ್ರು ಕೂಡ ಅದು ಕೆಳಗೇನು ಬರೋಲ್ಲ. ಆ ಥರದ ಗೌರವ ಭಾಷೆಗೆ ಸ್ಥಾನಮಾನ ಇದ್ದೇ ಇದೆ. ಅವ್ರು ಯಾಕೆ ಹೇಳ್ಯಾರು, ಹೆಂಗೆ ಹೇಳ್ಯಾರ ಅನ್ನೋದು ಅದು ಹೆಚ್ಚು ಪ್ರಶ್ನೆ ಆಗಿ ಉಳಿದಿದೆ. ಸೊ ಈಗಾಗಲೇ ಎಲ್ಲರೂ ಖಂಡಿಸಿದ್ದೀವಿ, ಮಾಡಿದೀವಿ. ಮತ್ತಿನ್ ದಿವಸ ಅದನ್ನೇ ಮಾಡಿದ್ರೆ ಏನಾಗ್ತಿಲ್ಲ. ಹ್ಮ್
ಸರ್, ಈಗ ಆರ್ ಅಶೋಕ್ ಒಂದು ಟ್ವೀಟ್ ಮಾಡಿದ್ದಾರೆ ಸರ್, ಈಗಂತ ಸಿಎಂ ಅವರು ಔಟ್ ಗೋಯಿಂಗ್ ಸಿಎಂ, ಸಚಿವ ಸಂಪುಟ ಸಚಿವರು ಯಾರು ಕೂಡ ಅವ್ರ ಮಾತು ಕೇಳ್ತಾ ಇಲ್ಲ ಅನ್ನೋದು.
ಆದ ಹಂಗ ಹೇಳ್ತಾರ ಅವ್ರು. ಯಾವಾಗ ಹೇಳ್ತಾರ, ನೀವು ಟ್ವೀಟ್ ಓದ್ತಾರ ನೋಡ್ರಿ, ಎಟ್ ನೋಡ್ರಿ, ಅವ್ರು ಹಂಗ ದಿವಸ ಮಾಡತ್ತಾರ. ಅವ್ರ ಮಾತು ಕೇಳ್ತಾ ಇಲ್ಲ, ಅವ್ರು ಸಿ ಎಂ ಹೋಗ್ತಾರ, ಇವ್ರು ಸಿ ಎಂ ಹೋಗ್ತಾರ, ಅದನ್ನೇ ಹೇಳ್ತಾರ ಅವ್ರು. ಅವರು ಜನರ ಸಮಸ್ಯೆಗಳ ಬಗ್ಗೆ ಗಮನ ಬೆಳಕ ಚಲೋ ಮಾಡಬೇಕು. ಅದ ಮೀಟರ್ ಅಲ್ಲ ಅದು, ನಮ್ಮ ಪಕ್ಷದ ಸಮಸ್ಯೆ ಅದು, ಇವ್ರ ಸಮಸ್ಯೆ ಅಲ್ಲ ಅದು, ಅಥವಾ ರಾಜ್ಯದ ಸಮಸ್ಯೆ ಅಲ್ಲ ಅದು, ಅದು ನಮ್ಮ ಪಕ್ಷದ ಸಮಸ್ಯೆ ಅದು.
ಸರ್, ಇನ್ನೊಂದು, ಬೆಳಗಾವಿ ಜಿಲ್ಲೆಯಲ್ಲಿ ಸ್ಲಂ ಬೋರ್ಡ್ದಲ್ಲಿ ನೂರಾರು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ. ಹದಿನಾರು ಎಂ ಎಂ ಸ್ಟೀಲ್ ಹಾಕ್ಬೇಕಿದ್ರೆ ಟ್ವೆಲ್ವ್ ಎಂ ಎಂ ಹಾಕಿದ್ದಾರೆ. ಆಮೇಲೆ ಆ ಇದು ವಂತಿಕೆದಾರರು ಏನಿರ್ತಾರಲ್ಲ ಫಲಾನುಭವಿಗಳು, ಅವರಂದ್ರೆ ದುಡ್ಡು ತಗೊಂಡಿದ್ದಾರೆ. ಆದ್ರೆ ಕಾಮಗಾರಿನೂ ಆಗಿಲ್ಲ. ಪಾಪ ಈ ಕಡೆ ಅವ್ರ ಮನೇನೂ ಇಲ್ಲ, ಈ ಕಡೆ ಸೂರುನೂ ಇಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ನಿಂತ್ಬಿಟ್ಟಿದೆ. ಆ ನಿಟ್ಟಿನಲ್ಲಿ ಅವ್ರ ವಿರುದ್ಧ ಯಾವ ಕರ್ನಾಟಕ ಸಚಿವರು ಕ್ರಮ ಕೈಗೊಳ್ತೀರಾ ಅಂತ ಹೇಳಿ.
ನೋಡೋಣ, ಅದು ಯೂಶಲಿ ನಮ್ಮ ರಾಜು ಶೇಟ್ ಅವ್ರಿಗೆ ಜಾಸ್ತಿ ನಾಲೆಜ್ ಇದೆ ಅದು. ಯಾಕಂದ್ರೆ ಸಿಟಿಗೆ ಮಾತ್ರ ಸೀಮಿತವಾಗಿರುವಂಥ ಸ್ಕೀಮ್ ಅದು. ಡಿ ಸಿ ಅವ್ರಿಗೆ ಹೇಳ್ತೀವಿ, ನೀವು ಹೇಳ್ದಂಗೆ ಆಗಿರ್ಬೋದು. ನಾವು ಕೂಡ ಅವನು K D ಮೀಟಿಂಗ್ನಾಗೂ ಅವನು ಸಿಗೋಲ್ಲ, ನಮ್ಗೆ ಕರೆಸಿದ್ವಿ ಎರಡು ಸಲನೂ ಬಂದಿಲ್ಲ ಅವನು.
K D P meeting.
ಅಲ್ಲಿ ಸ್ಪಾಟ್ ಹೋದ್ರೆ ಸರ್ ಎಲ್ಲಾನು ಬಯಲಾಗೆ ಕಾಣ್ತಿದ್ರು, ಎಲ್ಲ ಓಪನ್ ಎಲ್ಲ ಓಪನ್ ಸೀಕ್ರೆಟ್
ಹ್ಮ್
ಅದರಲ್ಲಿ ಉತ್ತರದಲ್ಲಿ ಸ್ವಲ್ಪ ಓಕೆ ಸರ್, ದಕ್ಷಿಣದಲ್ಲಂತೂ ಪೂರಾ ಹಳ್ಳ ಆಡಿಸ್ಬಿಟ್ಟ.
ಅದ್ ಹೆಂಗ್ ಮಾಡಿದಾರೆ ಸರ್, ಎಂ ಬಿ ಬುಕ್ ಅಲ್ಲಿ ಸಿಕ್ಸ್ಟೀನ್ ಎಂ ಎಂ ರಾಡ್ ಅಂತ ಹಾಕಿದಾರೆ ಸರ್ ಸ್ಟೀಲ್.
ಹ್ಮ್ ಅಲ್ಲಿ ಹಂಗ ಹನ್ನೆರಡು ಹಾಕಿರ್ತಾರೆ.
ಅಲ್ಲಿ ವರ್ಕ್ ಹಾಕಿದ್ರೆ ಮಾತ್ರ ಟ್ವೆಲ್ವ್ ಎಂ ಎಂ ಸ್ಟೀಲ್ ಅಲ್ಲಿ ಇದಾಗ್ಬಿಟ್ಟಿದೆ.
ಅಲ್ಲಿ ಕಳಪೆ ಕಾಮಗಾರಿ ಮಾಡಿದ್ದಾರೆ.
ನೋಡೋಣ ಇವತ್ತೇ ಡಿ
ಇಲ್ಲಿ ಎಂ ಬಿ ಎಸ್ಟಿಮೇಟ್ ಅಲ್ಲಿ ಏನಿದೆ ಅದು ಎಂ ಬಿ ರೆಕಾರ್ಡ್ ಮಾಡಿದ್ದಾರೆ ಸರ್.
ನೋಡೋಣ ಇವತ್ತೇ ಡಿ ಸಿ ಅವ್ರಿಗೆ ಹೇಳ್ತೀವಿ ಎನ್ಕ್ವೈರಿ ಮಾಡಲಿಕ್ಕೆ. ಹ್ಮ್ ಇವತ್ತು ಹೇಳೋಣ.
ಇಲ್ಲ, ಈಗ ದೇಶಾದ್ಯಂತ ಒಂದು ಚರ್ಚೆ ನಡೀತಾ ಇದೆ, ಈ ಸಲ ಕಪ್ ನಮ್ದು ಅಂತ ಹೇಳಿ. ನಾಳೆ R C B match.
ನಾಳೆ R C
ಯಾವ್ದ್ರೆ?
ನಾಳೆ.